ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ ಇನ್ನೂರ ಮೂವತ್ತ್ಮೂರು. ಬಾಲಕೃಷ್ಣ ಆಯೋಗ ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದವರು, ಅವರ ಅಧ್ಯಕ್ಷತೆಯಲ್ಲಿ ಈ ಪರಿಶಿಷ್ಟರಲ್ಲಿ ಏನು ಮತಾಂತರ ಆಗ್ತಾರೆ ಅವರಿಗೆ ಬೇರೆ ಧರ್ಮಕ್ಕೆ ಹೋದಾಗ, ಯಾಕಂದರೆ ವಿದೇಶಿ ಧರ್ಮಗಳು ಅಂತ ಹೇಳಿದರೆ ಅವರ ಪ್ರಕಾರ ಕ್ರಿಶ್ಚಿಯನ್ ಮತ್ತು ಮುಸ್ಲಿಂ ಅಂದರೆ ಇಸ್ಲಾಂ ಧರ್ಮಕ್ಕೆ ಹೋದಾಗ ಅವರಿಗೆ ರಿಸರ್ವೇಷನ್ನು ಅಥವಾ ಮೀಸಲಾತಿ ರದ್ದಾಗಬೇಕು ಅಂತಕ್ಕಂಥ ವಿಚಾರದಲ್ಲಿ ಬಾಲಕೃಷ್ಣ ಆಯೋಗವನ್ನು ರಚನೆ ಮಾಡಿದ್ದಾರೆ. ಇಲ್ಲಿ ಬರೋದು ಧರ್ಮದ ಆಧಾರದ ಮೇಲೆ ಮೀಸಲಾತಿ ಕೊಟ್ಟಿಲ್ಲ, ಕೊಟ್ಟಿರೋದು ಜಾತಿ ಆಧಾರದ ಮೇಲೆ. ಈ ಜಾತಿ ಮೊದಲು ಅಥವಾ ಧರ್ಮ ಮೊದಲು ಅಂತಕ್ಕಂಥ ವಿಚಾರ ಬಂದಾಗ ಜಾತಿ ಮೊದಲು. ಜಾತಿಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ, ಧರ್ಮಗಳಿಗೆ ಕೆಲವೇ ಸಾವಿರಗಳ ವರ್ಷ ಇದಿದೆ. ಫಾರ್ ಫಾರ್ ಎಕ್ಸಾಂಪಲ್, ಸಿಖ್ ಧರ್ಮ ಐನೂರು ಆರುನೂರು ವರ್ಷದ್ದು, ಮುಸ್ಲಿಂ ಧರ್ಮ ಇಸ್ಲಾಮು ಸಾವಿರದ ಐನೂರು ವರ್ಷ ಆಗಿರ್ಬೋದು, ಕ್ರಿಶ್ಚಿಯನ್ ಧರ್ಮ ಒಂದು ಎರಡು ಸಾವಿರ ವರ್ಷ, ಹಿಂದೂ ಧರ್ಮ ಹೆಚ್ಚು ಕಡಿಮೆ ಅಷ್ಟೇ. ಹಾಗಿರಬೇಕಾದ್ರೆ ಇದಕ್ಕಿಂತಲೂ ಮುಂಚೆ ಜಾತಿಗಳಿದ್ದು, ಜಾತಿಗಳಲ್ಲಿ ಜಾತಿ ವ್ಯವಸ್ಥೆ ಇದ್ದಿದ್ದರಿಂದ ತಾರತಮ್ಯ, ಅಸಮಾನತೆ, ಭೇದ ಭಾವ ಇತ್ತು. ಅದಕ್ಕೋಸ್ಕರ ಜಾತಿ ಆಧಾರದ ಮೇಲೆ ಮೀಸಲಾತಿ ಕೊಟ್ಟಿದ್ದಾರೆ ವಿನ ಧರ್ಮದ ಆಧಾರದ ಮೇಲಲ್ಲ. ಇದು ಸಂವಿಧಾನ ವಿರೋಧಿ ವಿಚಾರ ಆಗುತ್ತೆ. ಈ ಈ ಈ ಒಂದು ಆಯೋಗವನ್ನು ರದ್ದುಪಡಿಸಬೇಕು. ಕಾರಣ ಅದು ಸಂವಿಧಾನದ ಅನುಚ್ಛೇದ ಇಪ್ಪತ್ತೈದರಿಂದ ಮೂವತ್ತು ಏನು ಆರ್ಟಿಕಲ್ಸ್ ಇದೆ ಅದನ್ನು ವಯಲೇಷನ್ ಆಗುತ್ತೆ. Liberty of thought, liberty of expression, liberty of faith, liberty of belief, liberty of worship ಅಂದರೆ ತನಗೆ ಇಷ್ಟಪಟ್ಟಿರ್ತಕ್ಕಂಥ ಧರ್ಮವನ್ನು ಆಚರಣೆ ಮಾಡ್ಬೋದು, ಪ್ರಚಾರ ಮಾಡ್ಬೋದು, ಆರಾಧನೆ ಮಾಡ್ಬೋದು, ಅದರ ಮೇಲೆ ವಿಶ್ವಾಸ ಇಡ್ಬೋದು, ನಂಬಿಕೆ ಇಡ್ಬೋದು. ಈ ಸಂವಿಧಾನ ಹೇಳ್ತದೆ, ಆರ್ಟಿಕಲ್ ಹೇಳ್ತದೆ. ಅದರ ವಿರುದ್ಧವಾಗಿ ಏನೋ ಒಂದು ಉದ್ದೇಶವನ್ನು, ರಾಜಕೀಯ ಉದ್ದೇಶವನ್ನು ಇಟ್ಕೊಂಡು ಆ ಆಯೋಗವನ್ನು ರಚನೆ ಮಾಡಿರೋದು ಸಂವಿಧಾನ ಬಾಹಿರ ಮತ್ತು ಕಾನೂನು ಬಾಹಿರ. ಅದನ್ನು ರದ್ದುಪಡಿಸಬೇಕು. ಜಾತಿ ಆಧಾರದ ಮೇಲೆ ಮಾತ್ರ ಇದು ಪರಿಶಿಷ್ಟ ವರ್ಗದ ಮೀಸಲಾತಿ ಮುಂದುವರಿಬೇಕು. ಎಲ್ಲರಿಗೂ ಕೂಡ ಈ ಅವಕಾಶ ಸಿಗಬೇಕು, ಎಲ್ಲೇ ಇರಲಿ ಅವರಿಗೆ ಈ ಅವಕಾಶ ಸಿಗಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ದಯವಿಟ್ಟು ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.